ಶಾಪಿಂಗ್ ಮಾಡಕ್ ಬಂದ್ರೆ ಗಂಡನ ಮರೆಯೋರು ನೀವೆಲ್ಲ. ಕ್ಯಾರಿಯರ್ ಹಾಕ್ಸೈತಿ, ಕ್ಯಾರಿಯರ್ ಒಂದು 6,000 ರೂಪಾಯಿ ಬಿದ್ದಂಗೆ ಆತದು.
ಇದು ವಿನಯ್ ಅವ್ರ ಚಿಕ್ಕಮ್ಮ. ಹಾಯ್ ಮಾಡ್ರಿ ಅಮ್ಮ. ಹಾಯ್.
ಆ ಉಸ್ವ ಮಕ್ಳಿಗೆ ಚೇಂಬರ್ ಕರೆಕ್ಟಾಗಿ ಮುಟ್ಟಾಕ ಬರಲಿಲ್ಲ ಅಂದ್ರೆ ಯಾಕೆ ಮಾಡ್ತಾರೆ?
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. So welcome back to our YouTube channel. So ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಸೊ ಇನ್ನೊಂದು 3-4 ಡೇಸಲ್ಲಿ ನಾವು ಕುಂಭಮೇಳ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಹೋಗ್ತೀವಿ ಏನು ಅನ್ನೋದನ್ನೆಲ್ಲ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಹೋಗೋಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಆ್ಯಂಡ್ ಏನೇನೆಲ್ಲ ತೊಗೋಬೇಕು, ಆಮೇಲೆ ಶಾಪಿಂಗ್ ಬೇರೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಶಾಪಿಂಗ್ ಹೋಗೋಣ. ಅಲ್ಲಿ ನಾನು ಏನೇನು ಪರ್ಚೇಸ್ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಆ್ಯಂಡ್ ನಮ್ಮ ಜೊತೆ ಯಾರು ಜಾಯ್ನ್ ಆಗ್ತಾರೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಶಾಪಿಂಗ್ ಮಾಡಕ್ ಬಂದ್ರೆ ಗಂಡನ ಮರೆಯೋರು ನೀವೆಲ್ಲ.
ಮತ್ತೆ ಎಲ್ಲ ಬಟ್ಟೆಗಳ ಮೇಲೆ ಹೋಗಿರುತ್ತೆ ಕಣ್ಣು.
ಹೋಗ್.
ಏನು ಕೊಡಿಸ್ತಿದ್ಯಾ ನನಗೆ?
ಏನು ತಗೋರ ಬಿಡ ಬಿಡ.
ಹಾಯ್ ಸಚಿನ್ ಅಣ್ಣ, ಹೆಂಗಿದ್ದೀರಾ?
ಸ್ವಲ್ಪ ಲಘು ಲಘು ತೊಗೊಂಡ್ರೆ ಚಲೋ ಆಗ್ಬಿಡ್ತೈತಿ, ನಾವು ತಗೋಬೇಕು. ಆಗಲೇ ಅರ್ಧ ದಿನ ಹಾ ಮಾಡಿದ್ರಿ.
ಹುಡುಗಿರ್ದಂಗೆ.
ಅಲ್ಲ, ಅವ್ರು ನಮ್ ಕೂತಿದ್ದಾಗ ನೀ ಎಷ್ಟು ಲೇಟ್ ಆಗಲಿ ಹೊರಗೆ ನಡೀತೈತಿ.
ಅದ
ಅವ್ರ ಮನ್ಯಾಗ ನಮ್ದು.
ಅವ್ರು ಇದ್ದಾಗ
ಹಲೋ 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 ಹಲೋ, ನೀವು ಬೆಳಗ್ಗೆ 10 ಗಂಟೆಗೆ ಹೋದ್ರಿ ಅಂದ್ರೆ ಮನೆ ಸೇರೋದೇ 11 ಗಂಟೆ ಮಾಡ್ತೀರಾ?
11 ಗಂಟೆ?
ಓಯ್ ಮತ್ತೆ.
ಯಾವಾಗಾರ ಒಮ್ಮೆ ಆಗಿರುತ್ತೆ ಹಂಗೆ.
ಆಗ್ಲೇ ಶ್ರದ್ಧಾ ತೋರಿಸ್ಲಿಲ್ಲ ಆ್ಯಕ್ಚುಲಿ.
ಶ್ರದ್ಧಾ ಯಾರು ಯಾರು ಅಂತ ಕೇಳ ಅಂತಾರಲ್ಲ.
ಶ್ರದ್ಧಾ ಬಂದ್ಬಿಟ್ಟು ಸಚಿನ್ ಅಣ್ಣ ಅವರ ವೈಫು. ಸಚಿನ್ ಯಾರು ಅಂದರೆ ವಿನಯ್ ಅವ್ರ ಫ್ರೆಂಡು. ಫಸ್ಟು ಝುಡಿಯೋ ಕರ್ಕೊಂಡು ಹೋಗಿದ್ರು, ಅಲ್ಲೇನೋ ಶಾಪಿಂಗ್ ಮಾಡಿದೆ. ಈಗ ಫ್ರೆಂಡ್ಸ್ ಕರ್ಕೊಂಬಂದಿದ್ದಾರೆ, ಏನೋ ಆಫರ್ ಇದೆ ಅಂತ ಇಲ್ಲಿ ಶಾಪಿಂಗ್ ಮಾಡ್ತಿದ್ದೀನಿ. ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಏನಾರ ತಿನ್ನೋಣ ಅಂತ ಬಂದ್ವಿ. ಇನ್ನೂ ಭಾಳ ಹೊಟ್ಟೆ ಹಸಿತಿತ್ತು.
ನಿನಗೆ ಹಸ್ತಿಲ್ಲನ?
ನನಗೆ ಲೈಟ್ ಆಗತ್ತೆ.
ತೊಂಬೋಗ್.
ಏನು ಹೇಳಿದಿರಣ್ಣ?
Schezwan fried rice.
ಎರಡು ಅದನ್ನೇ ಹೇಳಿದ್ರಾ?
ಶೆಜ್ವಾನ್ ನೂಡಲ್ಸ್. ಮತ್ತೇನ್ ಬೇಕು ಹೇಳ್ರಿ ಇದ್ರಾಗ.
ಸದ್ಯಕ್ಕೆ ಅಷ್ಟು ನೋಡೋಣ, ಟೇಸ್ಟ್ ಹೆಂಗೈತೆ ಏನಂತ. ಏನೇನು ಶಾಪಿಂಗ್ ಮಾಡಿದ್ರಿ?
ಜೀನ್ಸು, ಕುರ್ತಾ, ಶಾರ್ಟ್ ಕುರ್ತಾ, ಇನ್ನೂ ಸ್ವಲ್ಪ ಇದೆ, ತಗೋಬೇಕು. ಇನ್ನೂ ಶಾಪಿಂಗ್ ಮುಗ್ದಿಲ್ಲ.
ನೀವು ತಗೊಂಡ್ರ ಸರ್?
ನಾ ಏನು ತೊಗೊಂಡಿಲ್ಲ.
ಯಾಕೆ ಸರ್?
ನೀನ ತೊಗೊಂಡು.
ಏನ್ ಗೊತ್ತಾ, ನನಗಿಂತ ಜಾಸ್ತಿ ಶಾಪಿಂಗ್ ಮಾಡಿರೋದೇ ವಿನ್ನು ಇವತ್ತು ಹೇಳ್ಬೇಕು ಅಂದ್ರೆ. ಆಕ್ಚುಲಿ ಕರೆಕ್ಟ್ ತಾನೇ? ಒಪ್ಕೋ.
ಎಲ್ಲೇ ನೀ ಜಾಸ್ತಿ.
ನಾನ್ ಜಾಸ್ತಿ ಮಾಡದ್ನ, ನೀನ್ ಜಾಸ್ತಿ ಮಾಡ್ದೆ ಹೇಳ್ಬಿಡು.
ನೀ ಜಾಸ್ತಿ.
ನಾನ್ ಜಾಸ್ತಿ ಮಾಡಿಲ್ಲ. ಸಚಿನ್ ಅಣ್ಣ, ಅವ್ರಿಗೋಗಿ ಏನಂತ ಕೇಳಿದ್ರಿ ನೀವು? ಯಾವ ಚಟ್ನಿ ಅಂದ್ರಿ?
ಕೆಂಪು ಚಟ್ನಿ.
ಅರ್ಥ ಆಯ್ತಾ ಅವರಿಗೆ?
ಅವನು ಅದೇ ಇಲ್ಲಿ ಹಾಕ ನೋಡ್ರಿ ಕೆಂಪು ಚಟ್ನಿ.
ಚೆನ್ನಾಗೈತೆ.
ಕೇಳಿದ್ ನನ್ನ.
ನೀವು ಕೇಳಿಲ್ಲ ಅಂದ್ರೆ ಕೊಡ್ಸಿದ್ರಲ್ಲ, ಹೇಳ್ಬೇಕಲ್ಲ.
ಹ್ಞೂ ಹ್ಞೂ.
ಏನು ಗೊತ್ತಾ, ಆ್ಯಕ್ಚುಲಿ ನಿನ್ನೆ ಅರ್ಧಂಬರ್ಧ ಶಾಪಿಂಗ್ ಆಗೋಗ್ಬಿಟ್ಟಿತ್ತು. ಶೂಸ್ ತಗೊಂಡಿರಲಿಲ್ಲ ಆ್ಯಂಡ್ ಜಾಕೆಟ್ ಸಿಗಲೇ ಇಲ್ಲ ನಮ್ಗೆ ನಿನ್ನೆ. ಸೊ ಅದಕ್ಕೆ ಇವತ್ತು ವಿನಯ್ ಅವ್ರು ಮತ್ತೆ ಆಚೆ ಕರ್ಕೊಂಬಂದಿದ್ದಾರೆ ನನ್ನ.
ಬರೇ ಇದ ವಿಚಾರ ಮಾಡ್ತಾಳೆ ಆಕಿ. ಅಲ್ಲಿ ಕುಂಭಮೇಳ ಒಳಗೆ ರೂಮ್ ಸಿಗುವಲ್ವು, ಟೆಂಟ್ ತೊಗೊಂಡನಂತ ನಾ ಬಂದ್ರೆ ಈಕಿ ಶೂ ಬೇಕಂತ, ಜಾಕೆಟ್ ಬೇಕಂತ. ಬಾ.
ಅಷ್ಟು ಚಳಿ ಇರುತ್ತೆ, ತಡ್ಕೋಬೇಕಲ್ಲ ನನ್ನ ಚಳಿಗೆಲ್ಲ. ಸೊ ಅದಕ್ಕೆ.
ಕುಂಭಮೇಳಾಗ ಹೋಗಾಕ ಡಿಕ್ಕಿ ಸಣ್ಣದಿದ್, ಮತ್ತೆ ಇದೊಂದು ಕ್ಯಾರಿಯರ್ ಹಾಕ್ಸೈತಿ. ಕ್ಯಾರಿಯರ್ ಒಂದು 6,000 ರೂಪಾಯಿ ಬಿದ್ದಂಗೆ ಆತದು. ಆಮ್ಯಾಗ ಇನ್ನೊಂದು ಇಂಪಾರ್ಟೆಂಟ್, ನಮ್ಮ ಸೈಡ್ ಸ್ಟೇಟ್ನಾಗೆಲ್ಲ ನಡಿತೈತಿ, ಬಟ್ ಅಲ್ಲಿ ಭಾಳ ಚಾಲು ಇರ್ತಾರಲ್ಲ, ಅವ್ರ ಸಂಬಂಧ ಡ್ಯಾಶ್ ಕ್ಯಾಮ್ ಒಂದು ಇದ್ದಿದ್ದಿಲ್ಲ. ಬ್ಲೂ ಪಂಕ್ದು ಹಾಕ್ಸೈತಿ, ಇದೊಂದು 6,000. ಈಗ ಕುಂಭಮೇಳಾಗ ಹೋಗುದು ಭಾಳ ಎಕ್ಸ್ಪೆನ್ಸ್ ಬೀಳ ಅಂತೈತಿ, ಹಂಗೆ ತೊಗೊಂಡ ತೊಗೊಂಡ ಅಂತೇವಿ. ಈಗ ಶಾಪಿಂಗ್ ಒಂದು ಮಾಡೋಣ.
ತಗೊಳದ ಇದನ್ನ? ಎಷ್ಟು ಜನ ಮಲಗ್ಬೋದು ಇದ್ರಲ್ಲಿ?
ಅದು ಇದು ಇಬ್ಬರದು ಇದು.
ಓಕೆ, ಅದು ಫೋರಾ ತ್ರೀನಾ?
ಅದು ಫೋರ್ ಅದು.
ಆಮೇಲೆ ಇಲ್ಲಿ ಸೈಡಿಗೆ ಹೋಗ್ತಿರ್ತದಲ್ಲ.
ಹೆಂಗೆ ಅದ ರೀ.
ಹಾ, ಅದೇ ಇದ್ರ ಕರೆಕ್ಟ್.
ನೀವು ಎಷ್ಟು ಜನಕ್ಕೆ ತಗೋತಿದ್ದೀರಾ?
ನಾವು ಕುಂಭಮೇಳಾಗ ಎಷ್ಟು ಜನ ಬಂದಾರಲ್ಲ ಅವ್ರಿಗೆಲ್ಲ ತೊಗೊಂಡು ಹೊಂಟೇವಿ ಅಲ್ಲಿ. ಕಾಂಟ್ಯಾಕ್ಟ್ ಮಾಡಿರಿ, ಮೆಸೇಜ್ ಮಾಡಿರಿ, ನಿಮಗೂ ಒಂದು ಟೆಂಟ್ ಬೇಕಂದ್ರೆ ತೊಗೊಂಡೋಗ್ರಿ.
ಮನೆಯವ್ರು ಕಳಿಸ್ಕೊಡ್ತಾರೆ ಹುಬ್ಳಿಯಿಂದ.
ಗುಜರಾತ್ನಾಗ ಐತ್ಲಿ ಅವ್ರ ಮ್ಯಾನುಫ್ಯಾಕ್ಚರ್, ಅಲ್ಲೇ ಕಳಿಸ್ತೀನಿ ಅಂತ.
Okay okay okay.
ಹೌದು,
ನೀವೆಲ್ಲಿ ಟ್ರಿಪ್ ಹೊಂಟಿರ?
ಅಲ್ಲೇ ರೀ ನಾವು.
ಮಹಾಕುಂಭ ನಾವು ನಾಳೆ ಬೆಳಿಗ್ಗೆ ಹೊಂಟೀವಿ. ನಿಮ್ಮ ಯಾವಾಗ ಹೊಂಟಿರಿ?
ನಾಡ್ದು ಬೆಳಗ್ಗೆ.
ಎಲ್ಲ ಸ್ವಲ್ಪ ಲಘು ಒಳಗೆ ಹೋಗ್ರಿ. ವೆಹಿಕಲ್ ತೊಗೊಂಡು ಹೊಂಟಿರಿ?
ಹ್ಞೂ.
ಲಘು ಬಿಡ್ಬೇಕು, ಲಘು ಸೇರ್ಬೇಕಲ್ಲಿ 1ನೇ ತಾರೀಕು ಒಳಗಿಂದ. ಆ್ಯಕ್ಚುಲಿ ಮೊದಲೇ ಪ್ಲ್ಯಾನ್ ಇರಂಗಿಲ್ಲ ರೀ. ಒಂಟ ಟೈಮಿಗೆ ರೋಡ್ ಯಾವ್ದು ಚಲೋ
ನಮ್ದು ಅದ ರೀ, ಸೇಮ್ ರೀ ನಮ್ದು.
ಅದ ಅದ ಹಂಗ.
ಕಾಣುತ್ತೆ, ಹೆಂಗೆ ಆರಾಮ ಐತಲ್ಲ
ಎಷ್ಟ್ ದಿನ ಆಗ್ತೈತಿ ಗೊತ್ತಿಲ್ರಿ ಒಟ್ಟ.
ಗೊತ್ತಿಲ್ಲ.
ಕಟ್ಟಿದ್ರಿ ನೀವು ಗೋಕರ್ಣದಲ್ಲಿ?
ಅದಕ್ಕೆಲ್ಲ ಕಟ್ಟಿ.
ದಾರ ಸಿಕ್ಕಿದ್ದು
ಕಂಬಕ್ಕೆಲ್ಲ ಕಟ್ಟಿ
ಸೇಮ್ ಇದು.
ಇದನ್ನ ದಿಕ್ಕಿಗೆ ಒಂದೊಂದು ಬಿಸಾಕಿದ್ರಿ.
ಹ್ಞೂ.
ಏನ್ ತಗೋತಿದ್ದೀರಾ ನೆಕ್ಸ್ಟ್?
ಇದು ತಣ್ಣ ಎತ್ಬಾರ್ದಂತ.
ತಂಡತ್ಬಾರ್ದಂತ.
ಹ್ಞೂ.
ಪಾಪ ಅಲ್ಲಿ ಕಲಾವತಿ ಮೇಡಮ್ಗೆ ಹೆಂಗಿದಿದ್ ಹಂಗೆ ಮಡ್ಚ್ರಿ ಅಂದಿದ್ದೀರಾ.
ಕ್ಯಾಪ್ ಒಂದ್ ತಗೋಬೇಕು.
ಅವ್ರ ಹಂಗೆ ನೀಟಾಗಿ ಫೋಲ್ಡ್ ಮಾಡ್ತಿದಾರೆ. ಏನಂದ್ರಣ?
ಫಸ್ಟ್ ಟೈಮ್ ಮಾಡ್ಸಾರಂತ ಅವ್ರ ಹಿಂಗ ಕಲಾವತಿ ಮೇಡಮ್ ಅವ್ರ.
ಅಲ್ಲ, ಎಲ್ಲಿರ್ಲಿ? ಎಕ್ಸೆಲ್ ಇರ್ಲಿ.
ಎಲ್
ಎಲ್ಲಿರ್ಲಿ? ಈಗ ನೀನು ಟೈಟ್ ಅನ್ಸ ಅಂತ ಹೋದ.
ಅದಕ್ಕ ಯಾವ ಅಂತೀನಿ ನಾನು.
ಸೊ ಟೆಂಟ್ ಬ್ಯಾಗ್ಸು ಎಲ್ಲ ತಗೊಂಡ್ವಿ. ಈಗ ಮನೆಗೆ ಹೊರಡುವ ಸಮಯ. ಮನೆಗ
ಮತ್ತೆ ಶೂ ತಗೋಲಿಲ್ಲ ಅಲ್ಲಿ.
ನೀವು ಕೊಡಿಸ್ಲಿಲ್ಲ,
ತಗೋ ಅಂದ್ರೆ ನೀನು ನಾಟಕ ಮಾಡ ಅಂತಿದ್ದೆ.
ನನ್ಗಿಷ್ಟ ಆಗಿಲ್ಲ ಇಲ್ಲಿ, ಅದಕ್ಕೆ.
ಬಾ, ಹಾಕ್ ಬಾ.
ಸೊ ಸಚಿನ್ ಅಣ್ಣ ಮನೆಗೆ ಹೊರಡ್ತಿದ್ದಾರೆ. ಬಾಯ್ ಅಣ್ಣ.
ಬಾಯ್ ಬಾಯ್.
ಹುಡುಕ್ ಹುಡುಕ್ ಸಿಕ್ಕಿಲ್ಲ
ನೋಡ್ತಿದ್ದೀನಿ.
ನೋಡು.
ಯಾವ್ದು ಹೈಟ್ ಐತಿ? ಇದ್ರದ್ದು ಹೈಟ್ ಐತೆ ಬ್ಲ್ಯಾಕ್. ಅದು ಲೈಟ್ ವೇಟ್ ಐತೆ ಅಂದ್ರೆ ಅದು.
ನೋಡು ಇಲ್ಲಿ ಹುಚ್ಚರಂಗ್ ಬೂಟ್ ಹಾಕೊಂಡು.
ಗ್ರೇ ಲೈಟ್ ವೇಟ್ ಐತೆ ಅಂದ್ರೆ.
ಹಾಂ,
ಲೈಟ್ ವೇಟ್ ಇದ್ರೆ ಅದನ್ನ ತಗೋರಿ.
ಈಗ ಓಕೆ, ಹಂಗೆ ಅದಕ್ಕೆ ಬೂಟ್ ತಗೊಳ್ಳೋದಾ ಅಂತ ಅಂದೆ. ನೀವು ಪ್ಲ್ಯಾನ್ ಮಾಡಿದ್ರೆ ಅಂದೆ, ನೀವು ಪ್ಲ್ಯಾನ್ ಮಾಡಿದ್ರೆ ಅಂದರೆ ನೀನು ಸಚಿನಣ್ಣ ಪ್ಲ್ಯಾನ್ ಮಾಡಿದ್ರೆ ಅಂತ ಅರ್ಥ.
ಓ ಹೌದನ? ಇನ್ನೂ ಹುಬ್ಳಿ ದಾಟ್ರಿ ಹಿಂಗೆ ಹಚ್ಚತ ಫೋನ್ ಮಾಡ್ತೀರಿ ಅವಾಗ.
ಹಾ, ನಾವಿಬ್ರು ಹೋಗ್ತೇವೆ, ಕಳಿಸ್ತೀರಿ ಮನಾಲಿಗೆ?
ನೀವಿಬ್ರು ಯಾಕೆ ಹೋಗ್ತೀರ ಅಲ್ಲಿ? ಹಂಗೆ ಹೇಳಿಲ್ಲ ನಾನು, ಅಲ್ಲಿಂದ ಏನಾದರೂ
ನೀವು ಒಬ್ಬ ಬರ್ತಾರಂತೆ.
ನೀವ ಆಯ್ತಾಯ್ತು ಆಯ್ತಾಯ್ತು, ಕರ್ಕೊಂಡು ಹೋಗಿ, ಮಂಜಣ್ಣ ಬರ್ತಾರಂತ ನೋಡಿ.
ಸೊ ಧಾರವಾಡ ಸಂಗೊಳ್ಳಿ ರಾಯಣ್ಣ ತೇಜಸ್ವಿ ನಗರ್ನಾಗ ನಮ್ಮ ಅಕ್ಕರ್ದು ಮೆಡಿಕಲ್ ಶಾಪ್ ಓಪನಿಂಗ್ ಇತ್ತು, ನಾವು ಅಲ್ಲಿ ಬಂದಿದ್ವಿ. ಸೊ ನೋಡ್ಬೋದು ನೀವೆಲ್ಲ ಪೆಂಡಲ್ ರೆಡಿ ಮಾಡ ಅಂತಾರೆ. ಸೊ ಒಳಗೆ ಹೋಗಿ ನಿಧಿ ಏನು ಮಾಡ ಅಂತ ನೋಡೋದು. ಮುಗೀತಾ?
ಹ್ಞೂ ಆಯ್ತು.
ಇದು ನೀನ್ ರಾತ್ರಿ ಬರುವಾಗ ಒಂದು ಸ್ವಲ್ಪ ಟರ್ನ್ ತೊಗೊಳುವಾಗ ಜಾಸ್ತಿ ಟರ್ನ್ ತೊಗೊಂಡಿದ್ದಕ್ಕೆ ಇಲ್ಲಿ ತೋರಿಸ್ತೇನೆ ತಡ್ರಿ ನಿಮ್ಗೆ. ಈ ಎಡ್ಜಿಗೆ ಬಡ್ದು ಟೈರ್ ಕಟ್ಟಾಗೈತೆ ನಮ್ದು ಕಾರಿಂದ. ತಡ್ರಿ ರಿಸಲ್ಟ್ ತೋರಿಸ್ತೇನೆ ನಿಮ್ಗೆ. ಟೈರ್ ನೋಡ್ರಿ, ಪೂರ ಟೈರ್ ಕುಂತೈತಿ, ಕಟ್ಟಾಗೈತೆ, ತೋರಿಸ್ತೇನೆ ಎಷ್ಟು ಇಂಪ್ಯಾಕ್ಟ್ ಆಗೈತೆ ನೋಡಿ. ಇದು ಒಂದೇ ಸತಿ ಅಲ್ಲ, ಎರಡನೇ ಸತಿ ಆಗುದಿದು. ಹೆಂಗ ಅನ್ಸ ಅಂತಿತ್ತು ಅನ್ವಿತಾ? ಜೋರ್ ಮಾತಾಡ್ಬೇಕು, ಕೆಲ್ಸಂಗಿಲ್ಲ ಅದ. ನಿನ್ನ ಹೆಸ್ರ ಮ್ಯಾಗ ಓಪನಿಂಗ್ ಐತೆ ಇವತ್ತ, ಮತ್ ಪಾರ್ಟಿ ಕೊಡ್ತಿಲ್ಲ ಇವತ್ತ? ಸ್ಕೂಲ್ ಬಂಕನೇ ಇವತ್ತು ಸುಟಿ?
ಸುಲಗ್ನ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಬಲಗಾಲಿ
ಬಾಗಿ ಹೋಗಕ್ಕ ಬಾಗ್.
ಗಾಬರಿ ಆಗ್ಬೇಡ್ರಿ, ಎಲ್ಲರೂ ಹೆದರ್ತಾರಂತ ಹೆದರ್ಬೇಡ. ನಮಸ್ತೆ ಮಹಾಮಾಯೆ.
ಬಾಗ್ ಬಾಗ.
ಓಂ ನಮಸ್ತೆ ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಅವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮೋ ನಮಃ. ನಮಸ್ತೆ ಗರುಡಾರೂಢೆ. ಆರುತಿಯನ್ನು ದೇವಿ ಆರುತಿಯನ್ನು ರಂಭೇರು ಬೆಳಗಿರೆ ಶುಂಭನಿ ಶುಂಭ.
ಸೊ ಬೆಳಗ್ಗೆ ನಾವು ಬೇಗ ಹೋಗಿದ್ವಿ, ಒಂಚೂರು ಕೆಲಸಗಳೆಲ್ಲ ಇತ್ತಲ್ಲ. ಸೊ ಹಂಗಾಗಿ ಈಗ ರೆಡಿ ಆಗಿಬಿಟ್ಟು ನಾನು ಮತ್ತು ವಿನಯ್ ಅವ್ರು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಇನ್ನೂ ಏನೇನು ನಡೀತಿದೆ. ಪೂಜೆ ಎಲ್ಲ ಮುಗೀತು, ಆಲ್ಮೋಸ್ಟ್ ಮಾರ್ನಿಂಗೇ ಇತ್ತು. ಸೊ ಅವಾಗ ರೆಡಿ ಆಗೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಿದ್ದೀವಿ. ಬನ್ನಿ, ಅಲ್ಲೇನೇನು ನಡೀತಿದೆ ಎಲ್ಲ ತೋರಿಸ್ತೀವಿ. ಇದು ವಿನಯ್ ಅವ್ರ ಚಿಕ್ಕಮ್ಮ. ಹಾಯ್ ಮಾಡ್ರಿ ಅಮ್ಮ. ಹಾಯ್.
ಇದು ವಿನಯ್ ಅವರ ತಂಗಿ, ಆಂಟಿ ಮಗಳು. ಇದು ಪೂಜಾ ಅಂತ, ವಿನಯ್ ಅವ್ರ ಮಾಮನ್ ಮಗಳು. ಇದು ಅವ್ರ ಮಗ. ಹಾಯ್ ಮಾಡು, ಹಾಯ್ ಮಾಡು. ಇವರು ರೇಣುಕಾ ಅಂತ, ವಿನಯ್ ಅವ್ರ ಮಾಮನ್ ಮಗಳು. ಹಾಯ್ ಅನ್ನು. ಇದು ವಿನಯ್ ಅವ್ರ ಚಿಕ್ಕಪ್ಪ. ಇದು ಗೊತ್ತಲ್ಲ, ಅನ್ವಿತಾ. ಅದ್ವಿಕಾ, ಇದು ಅದ್ವಿಕಾ. ಹಾಯ್ ಮಾಡು,
ಹಾಯ್ ಮಾಡು.
ಇದು ವಿನಯ್ ಅವ್ರ ಮಾವ, ಇದು ಅವ್ರ ಅಕ್ಕ. ಇವಳು ಮಧು ಅಂತ, ಮಿಸ್ ಆಗಿದ್ಲು, ಕಾಲೇಜಿಂದ ಬಂದಿದ್ದಾಳೆ. ಎಕ್ಸಾಮ್ಸ್ ಇತ್ತಾ? ಚೆನ್ನಾಗ್ ಬರ್ದಾ? ಹಾಯ್ ಮಾಡು.
ತವ ಶರಣಂ ತಾಳಕಂಬೂರಿ ಕೈಯೊಳಗೆ ವಿಠಲನ ಸ್ಮರಣೆ ಮನದೊಳಗೆ ವಿಘ್ನೇಶ.
ಕುಮಾರ್ ಅಂತ, ವಿನಯ್ ಅವರ ಚಿಕ್ಕಮ್ಮನ ಮಗ. ಬಾಕ ನೋಡ್ರಿ, ನಮ್ಮ ಅಕ್ಕ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿ ಬಂದಳು ಇವತ್ತು. ಹಾಯ್ ಮಾಡಕ್ಕ.
ಮೇಯ ಅಂತೇಳಿ ಬಂದ್ಬಿಟ್ಲಿ. ನಮಕ್ ನೋಡಿ ಇಲ್ಲಿ ಶಿರಾ ಉಪ್ಪಿಟ್ನ್ಯಾಗ ಮುಗಿಸಿಲ್ಲ ಪಾರ್ಟಿ.
ಸೊ ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಎಲ್ಲ ಮಾಡಿದ್ವಿ. ಲಗೇಜ್ ಆಲ್ರೆಡಿ ಎಲ್ಲ ಪ್ಯಾಕ್ ಆಗ್ತಾ ಇದೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣವೇ ನಾವು ಹೊರಡ್ತಿರ್ತೀವಿ. ಇಲ್ಲಿಂದ ನಾವೇನು ಡೈರೆಕ್ಟಾಗಿ ಹೋಗ್ತಾ ಇಲ್ಲ. ಇಲ್ಲಿಂದ ಯಾವ್ಯಾವ ಪ್ಲೇಸ್ ಸಿಗುತ್ತೆ ಅದನ್ನೆಲ್ಲ ನೋಡ್ಕೊಂಡು ಹೋಗಬೇಕು. ಆ್ಯಂಡ್ ನಾವು ಪ್ರಯಾಗ್ರಾಜ್ಗೆ ಏನೇನು ಹೋಗ್ತಿರ್ತೀವಲ್ಲ, ಅದನ್ನೆಲ್ಲ ಡೈಲಿ ವ್ಲಾಗ್ಸ್ನ ನಾನು ಹಾಕ್ತಿರ್ತೀನಿ. ಸೊ ನಿಮಗೆ ಡೈಲಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.